ಅವಾಗ ನಮ್ದು ಅಂಗಡಿ ಬದಿದಾಗ ಇದು ಸುಮ್ಮನೆ ಮಾಡಿದ್ವಿ ನಾನು.
ಹ್ಮ್. ಹ್ಮ್.
ಅವಾಗ ಮಮ್ಮಿಗಳು ಹೋದ್ರ, ಅವಾಗ ಇನ್ನೂ ನಾಲ್ಕು ಇದ್ವು.
ಹಾ.
ಮಮ್ಮಿಗಳು ಬಂದ್ರ ಮತ್ತೆ ಹೋದ್ರ ಮನೆಗೆ ಮಾಡ್ಕೇಸಿ
ಹ್ಮ್. ಹ್ಮ್. ಹ್ಮ್.
ಮುಗುತ್ತ ಮತ್ತ ಹಚ್ಚಿದ್ವಿ.
ಹ್ಮ್. ಹ್ಮ್. ಏನ್ ಹಚ್ಚಿದ್ರಿ?
ಮತ್ ಪಟಾಕಿ.
ಪಟಾಕ್ಷಿ. ಅಮ್ಮ, ಎಷ್ಟು ಹಚ್ಚಿದ್ರಿ?
ಮೂರ್.
ಅಷ್ಟು ಡಮ್ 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 ಅಂತನಲ್ಲ. ಅಪ್ಪ, ನೀನ್ ಹಚ್ಚಿದೆಯಲ್ಲ?
ನಮ್ಮ ಪಪ್ಪ ಗಡ್ರು ಹಚ್ಚಿದ್ರೆ.
ಹಚ್ಚಿದ್ರ? ಹ್ಮ್.
ನಾನು ಹಚ್ಚಿದ್ದೆ.
ಹೌದು. ಈಗ ಮನೆಗ್ ಹೋಗಿ ಏನ್ ಮಾಡ್ತಿ ಹೇಳಿ ನೀನ? ಮನೆಗ್ ಹೋಗಿ ಏನ್ ಮಾಡ್ತಿ?
ಮಕ್ಕಳ ಕೆಲಸ ನಮ್ಮ ಅಪ್ಪ ತಂದ ಅವಾಗ ಊಟ ತಿನ್ಬಿಟ್ರು.
ಊಟ ತಿನ್ಬಿಡೋದ?
ನಾನು ನಮ್ಮಪ್ಪ
ಹಾ. ಏನ್ ಮಾಡ್ರಿ ಮನ್ಯಾಗ ಮತ್ತೀಗ? ಹಾ.
3 ಗಂಟೆ ಕೇಳ್ತಾನ.
ಹೌದಾ? ಅಯ್ಯೋ, ಅಷ್ಟು ಜಲ್ದಿ? ಅಪ್ಪ, ನೀನ?
ನಾನು 1 ಗಂಟೆ.
ಹ್ಮ್. 1 ಗಂಟೆ ಕೇಳ್ತಿ? ಅಯ್ಯೋ. ಮತ್ತ ಈಗ ರಾತ್ರಿ ಊಟ ಏನ್ ಮಾಡಿರಿ? ಅಡ್ಗೆ ಏನ್ ಮಾಡಿರಿ?
ಮತ್ತೆ ನಮ್ಮ ಮಕ್ಕೋತೇನೆ.
ಹ್ಮ್.
ಮತ್ತೆ ಅದಕ್ಕೆ ಕಾಲ ಹಚ್ಚಿತೈತೆ ನಡ್ಕೊಂತ ಕುಂತಿದ್ದೆ.
ಹ್ಮ್. ಹಾ. ಕುಂತ್ ಬಿಡ್ತೀನಿ. ಹೌದ್, ಮತ್ ನೀ ಹೇಳಿಲ್ಲಲ್ಲ, ನೀ ಮನೆಗೇನ್ ಊಟ ಮಾಡಿದ್ರಿ? ಅಡ್ಗೆ ಏನ್ ಮಾಡಿರಿ ಈಗ?
ಇನ್ನ ಏನು ಮಾಡಿಲ್ಲ.
ಇನ್ನೂ ಏನ್ ಮಾಡಿಲ್ಲ?
ಚಿಕನ್ ತಮ್ಮಬೇಕು.
ಅಯ್ಯೋ, ಚಿಕನ್ ಮಾಡ್ತೀರಿ ನೀವು? ನಂಗೂ ತರ್ತಿ ಚಿಕನ್?
ಚಿಕನು ಮಟನ್.
ಚಿಕನ್ ಮಟನ್? ಅಬ್ಬಾ. ಹಾ.
ಚಿಕನ್ ಒಮ್ಮೆ ಚಿಕನ್ನು ಮಾಡ್ತೇವೆ, ಮತ್ತೆ ಮಟನ್ನು ಮಾಡ್ತೇವೆ.
ಹಾ. ಹ್ಮ್. ಮಟನ್ ಚಿಕನ್ ಎರಡು ಮಾಡ್ತೀರಿ? ನಂಗೆ ಎರಡು ತುಂಬಾ. ನಂಗೆ ತರ್ತಿದ್ದಿಲ್ಲ ಮತ್ತ? ನಂಗೆ ತರ್ತೀಯಾ? ಸೀದಾನಿದುವ. ಹಾ, ನಂಗೆ ತರ್ತೀಯಾ? ಯಾವ್ ತರ್ತೀರಿ? ಚಿಕನ್ ತರ್ತೀಯ, ಮಟನ್ ತರ್ತೀಯ?
ಮಟನ್.
ಮಟನ್.
ಅದಕ್ಕೆ ಅದಕ್ಕೆ ಚಲೋ ಐತೆ, ಚಲೋ ಐತೆ.
ಹಾ. ನಿಂಗ್ ಚಿಕನ್ ಇಷ್ಟನಾ, ಮಟನ್ ಇಷ್ಟನಾ?
ಚಿಕನ ಮಟನ.
ಎರಡು ಇಷ್ಟ ನಿಂಗ? ಅಯ್ಯ, ಮತ್ತೆ ಸ್ವೀಟ್ ಏನ್ ಇಷ್ಟ? ಸ್ವೀಟ್ ಏನ್ ಇಷ್ಟ?
ಸೂತ ನಮ್ಮ ಮನ್ಯಾಗ ಚೀಟಿಲ್ಲ.
ಹ್ಮ್. ಸ್ವೀಟ್ ಇಲ್ಲ ಮಾಡಂಗಿಲ್ಲ ನೀವು? ಬರೀ ಚಿಕನ್ ಮಟನ್ ಅಷ್ಟೇ ಮಾಡ್ತೀರನ?
ಮತ್ತೆ ನಮ್ಮಪ್ಪ ಊರಿಗೆ ಹೋಗುತ್ತಿಂಬ ನಂಗೆ ಅರ್ಬಿ ತಂತಾರೆ.
ಹ್ಮ್. ಹೌದಾ? ಹಾ, ಹೊಸ ಡ್ರೆಸ್ ಹಾಕೊಂಡಿದ್ದೇನಾ ಹಬ್ಬಕ್ಕ? Wow, nice. ಮತ್ತೆ ನೀವು ಚಿಕನ್ ಮಾಡಿದಿ, ಮತ್ತೆ ಚಿಕನ್ ತಂದೆ ಇಲ್ಲ ನಂಗ.
ಇದು ತಾಪ, ತಾಪ, ಇಂತ ಅಂಗಿ.
ಹ್ಮ್. ಅಂತದ ಮಸ್ತ್ ಐತಲ್ಲ?
ಮತ್ತೆ ತದ ಇದು ಬಾಳದ ನಮ್ಮ ಮಮ್ಮಿ.
ಏನು? ಹ್ಮ್.
ನಮ್ಮ ಎಲ್ಲಮ್ಮ ಕೊಸಿದ ರಾಕೆಟ್.
ಹ್ಮ್. ಅಮ್ಮ, ಮತ್ತ?
ಮತ್ತೆ
ಅಷ್ಟದವು? ಅಪ್ಪಾ, ನಂಗೊಂದೆರಡು ಕೊಡ್ತೀಯ ಡ್ರೆಸ್ ಹಂಗಂದ್ರ?
ನಮ್ಮ ಮಮ್ಮಿನೂ ಸೀರೆ ಇಷ್ಟದ.
ಹ್ಮ್, ಅಷ್ಟದವ? ಅಯ್ಯೋ, ಮಸ್ತಲ್ಲ. ನೀನ್ ಹಾಕೋ, ನಾಳೆ ದೊಡ್ಡವರಾದ್ಮೇಲೆ ನೀನ್ ಹಾಕೋಬೇಕು. ಹಾಕೋತಿ? ಮತ್ತೆ ಏನ್ ಹಾಕೋತಿ ಮತ್ ನೀನ್?
ಬಾಜಿ
ನೀ ಏನ್ ಹಾಕೋತಿ ಮತ್ ದೊಡ್ಡಗಾದ್ಮೇಲೆ?
ಅದು ಅಷ್ಟೇ ಹಾಕೋತೇನ. ಅಲ್ಲಿ
ಮತ್ತೆ ಸೀರೆ ಅರ್ಬಿ ಅಲ್ಲನ? ಮತ್ತೇನದ?
ಏನಿಲ್ಲ, ಏನು ಸ್ಟೈಲ್.
ಹ್ಮ್, ನಿಂಗೇನ್ ಇಷ್ಟ? ಯಾವ ಡ್ರೆಸ್ ಇಷ್ಟ ನಿಂಗ? ಹ್ಮ್
ಹೊಸ ಡ್ರೆಸ್, ಫ್ರಾಕ್ ಇಷ್ಟ ನಂಗೆ.
ಹ್ಮ್, ಫ್ರಾಕ್ ಇಷ್ಟನಾ? ಹಾ ಸರಿ. ಮತ್ತ ರೈಮ್ಸ್ ಹೇಳ್ತೀಯಾ? ರೈಮ್ಸ್ ಹೇಳ್ತೀಯಾ?
ಅದು ಹಾಡಕ್ಕೆ ಬಂದ್ರೆ
ಏ ಬರ್ತೈತಿ ಹೇಳ.
ಪಿಂಕ ಪಿಂಕ ಹಾಡಕ್ಕೆ.
ತಿಂಗಳ್ ತಿಂಗಳ್ ಬೇಡ, ಇದು ಅಜ್ಜಿ ಇದು ಹೇಳ. ಏನ ಹೇಳ್ತೀರಲ್ಲ ನೀವು ಕನ್ನಡ ಸಾಂಗ್?
ಗೊಂಬೆ ಹೇಳ್ತಿದ್ದೆ.
ಆ ಅದು ಬರ್ತೈತಿ ನಿಂಗ, ಹೇಳ ನೋಡೋಣ.
ಮತ್ತೆ ಸಾಲಿತಿಲ್ಲವೇ, ಮತ್ತೆ ಗೊಂಬೆ ಹೇಳ್ತಿದ್ದೆ.
ಹಾ, ಗೊಂಬೆ ಹೇಳ್ತೈತಿ ನೋಡೋಣ, ಹೇಳಿ ನೋಡೋಣ, ಹೆಂಗ್ ಹೇಳ್ತಿ?
ಗೊಂಬೆ ಹೇಳ್ತೈತಿ,
ಸರಿ ಕುತ್ಕೊಂಡ್ ಹೇಳ್ಬೇಕು, ನಂಗ್ ಕೇಳ್ಸಂಗಿಲ್ಲ ಅದ. ಹಾ.
ಗೊಂಬೆ ಹೇಳ್ತೈತಿ, ಮತ್ತೆ ಕೇಳ್ತೈತಿ ನಿನ್ ರಾಜಕುಮಾರ.
ಹ್ಮ್
ತನ್ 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 ತರನ್ ತನ್ ತರನ್ ತನ್ ತನ್ ತರನ್ ತನ್.
ಹ್ಮ್
ಹೊಸವನ್ನು ಕಂಡು ಹೊಸವ ಬೆಂಡು ಆರಾಸ್ ಆರಾಸ್ ಆರತ್ತನು ಆಡಿಸಿ ನೋಡು, ಬೀರಿಸಿ ನೋಡು, ಒಂದು ಸೋದು ಮಕ್ಕ ಬಾಲದು.
ಹ್ಮ್ ಹ್ಮ್.
ತನ್ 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 ತರನ್ ತನ್ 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 ತನ್.
ಮತ್ ಇದು ಹೇಳ, ಇನ್ನೊಂದ್ ಯಾವ್ದು? ಹಾ, ಸಾಲುತ್ತಿಲ್ಲವೇ ಹೇಳ, ಮಸ್ತ್ ಐತದ ಸಾಂಗ್, ಹೇಳ ನೋಡೋಣ.
ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ. ಅದ ಹಾಡ ಕೊಡು ನಂಗ, ಹಾಡ ಕೊಡುಲ್ಲ.
ಸಾಲುತ್ತಿಲ್ಲವೇ. ಹಾ ಹೇಳ.
ನಮ್ಮ ಅಪ್ಪಾಜಿಗೆ ಅದಾತೈತಿ, ನಂಗೆ ನಮ್ಮ ಪಪ್ಪಾಜಿಗೆ ಅದಾತೈತಿ.
ಹೌದನ? ಮತ್ ಹಿಂಗ್ ಬರಲ್ಲ ಅನ್ನದ. ಮತ್ತೆ ಯಾವ ಸಾಂಗ್ ಬರ್ತೈತಿ ಹಿಂಗ?
ನನಗೂ ಬರ್ತೈತಿ ಬಿಡ.
ಹೇಳೋಣ. ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ ಹೇಳ.
ನಿನ್ನ ಹಾಗೆ
ಹಾ, ಮತ್ತೆ ಬೇರೆ ಬೇರೆ ಹೇಳ.
ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ, ನಿನ್ನ ಹಾಗೆ ಮತ್ತು ಬೇರೆ ಇಲ್ಲವೇ. ತನ್ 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 ತನ್
ಹ್ಮ್.
ಇಷ್ಟ.
ಅಷ್ಟನದು. ಮತ್ತೆ ಯಾವ ಸಾಂಗ್ ಬರ್ತೈತಿ ನಿಂಗ?
ಇಲ್ಲ.
ಏ, ಬರ್ತೈತಿ, ಹೇಳ.
ಇಲ್ಲ.
ಹೇಳ.
ಬರಲ್ಲ.
ಹೇಳ.
ಇದನ್ನ ಏನು ಮಾಡೋದು? ಇವ್ ಯಾರ ಬರ್ತಾವ?
ಯಾಡ ಬರ್ತಾವನ? ನೀ ಯಾಕೆ ತಲಿ ಹಗ್ಲೆಲ್ಲ ಹಿಂಗ್ ಮಾಡ್ಕೋತಿ? ಏನಾಗ್ಯಾವ ತಲ್ಯಾಗ? ಹೌದಾ? ಮಮ್ಮಿ ತೆಗ್ದಿಲ್ಲನ ತಲ್ಯಾಗಿನ ಏನ?
ತೆಗಿತಾಳ.
ಹಾ, ಮತ್ತು ಜಗ್ಗಾಗ್ಯಾವನ, ಅದಕ್ಕ ಹಿಂಗ್ ಮಾಡ್ಕೋತಿನ ಹಗ್ಲೆಲ್ಲ.
ದಿನ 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 ದಿನ.
ಹಾ.
ಹಾಕ.
ದಿನ ದಿನ ಹಾಕವನು. ಫ್ಯಾಕ್ಟ್ರಿ ಐತನ ತಲ್ಯಾಗ ಏನಿಂದ? ಹೌದ್, ಮತ್ತ ಫ್ಯಾಕ್ಟ್ರಿ ಇದ್ರ ದಿನ ದಿನ ಆಗ್ತಾವ.
ಕಟ್ ಹೋಗುತ್ತೆ, ಕಟ್ ಹೋಗಲ್ಲ, ಕಟ್ ಹೋಗಲ್ಲ.
ಹಾ.
ನಮ್ಮ ಮಮ್ಮಿ ಫೋನ್, ನಂದು ಫೋನ್ ಐತೆ.
ಹಾ.
ನಮ್ಮ ಮಮ್ಮಿದು ಫೋನ್, ನಮ್ಮ ಮಮ್ಮಿದಿಲ್ಲ.
ಹಾ. ಹಾ.
ನಮ್ಮ ಪಪ್ಪಾದಿಂದ ನಮ್ದು ಸಣ್ಣ ಫೋನ್, ಸಣ್ಣ ಫೋನ್ ಒಂದ ಮೂರು ಅದಾವ.
ಹ್ಮ್. ಅವ್ವ, ನಿಂದು ಕಡೆ ಐತಿ, ನಿಮ್ಮ ಮಮ್ಮಿ ಕಡೆ ಇಲ್ಲನು ಫೋನ್? ನಿಂದ ಐತನ? ಮತ್ ಮಮ್ಮಿ ಕೊಡ್ಸ್ಬೇಕಿಲ್ ಮತ್ತ.
ಮಮ್ಮಿಗೆ ನನಗ ನಾಳೆ ಬರ್ತೈತೆ.
ಹ್ಮ್. ಹ್ಮ್, ನಿಂಗ್ ನೀ ಹೊಸ ತಗೊಂಡ್ ನಿಂದ ಹಳೇದ್ ಕೊಡ್ತೀಯನ?
ಮಮ್ಮಿಂದು ಐತಿ.
ಐತ? ಎಲ್ಲೈತ್ ಮತ್ತ?
ನಂದಿಲ್ಲ, ನಂದಿಲ್ಲ, ನಾಳೆ ತಂತ ನಂದು.
ನಿಂದ ನಾಳೆಗ್ ತರ್ತಾರನ? ಮತ್ ಈಗಾರ ಹೇಳಿದಲ್ಲ ನಂದ್ ಐತಿ ಮಮ್ಮಿದಿಲ್ಲ ಅಂತಂದ್.
ಫೋನ್ ಹೇಳಿ ನಂದಿಲ್ಲ, ನಮ್ಮ ಮಮ್ಮಿಂದ ನಮ್ಮ ಪಪ್ಪಾಜಿ ಅಂತ ಸ್ವಲ್ಪ ನಾಡ.
ನೀ ಯಾಕೆ ಸುಳ್ಳು ಹೇಳಿದಿ? ಸುಳ್ಳು ಹೇಳ್ಬಾರ್ದು, ಹೌದಲ್ಲ? ಮತ್ತೆ ಯಾಕೆ ಹೇಳಿದಿ? ಹ, ಮತ್ತೆ ಯಾಕೆ ಹೇಳಿದಿ ಸುಳ್ಳು? ಹ.
ನಿಂಗೆ ಆಮೇಲೆ ಅದ್ರಾಗ ಅದ್ರಾಗ ಬ್ಯಾಗ್ನಾಗ ಮುಚ್ಕೊಂಡ ಇದ್ರಾಗ ಇಟ್ಟ ತಗೊಳ್ಳ.
ಹ. ಏನ್?
ಸ್ವಲ್ಪ.
ಏಯ್, ಹಂಗ ಮಾಡ್ಬಾರ್ದು, ತಪ್ಪದು. ನಂಗೆಲ್ಲ ಮುಚ್ಕೊಂಡೆಲ್ಲ ತರಬಾರ್ದು.
ನಮ್ಮ ಪಪ್ಪಾಜಿ,
ನಾ ಹೊಡಿತೀನಿ. ನೀನೇನ ನಂಗೆ ತಗೊಂಬಂದ್ರೆ ನಾ ಸರ್ರಿ ನಿಂಗೆ ಹೊಡೆದ್ ಬಿಡ್ತೀನಿ ನೋಡು. ಹೊಡಿಲಿ?
ನಮ್ಮ ಪಪ್ಪಗಳು ಏನು ಮಾಡೋದು?
ನಾ ಮಾಡ್ತೀನಿ ನಿನಗೆ. ನಿಮ್ ಪಪ್ಪ ಮಾಡಲ್ಲ, ನಾ ಮಾಡ್ತೀನಿ ನಿನ್ಗೆ, ಮಸ್ತ್ ಮಾಡ್ತೀನಿ. ಮಾಡ್ಲಿ? ಮಾಡ್ಲಿ? ಮಾಡೋದಿಲ್ಲ? ಹಂಗ ಮಾಡ್ಬಾರ್ದು. ಅವ್ರಿಗೆ ಹೇಳಿ ತಗೊಂಬರ್ಬೇಕು, ಇಲ್ಲ ಅವ್ರು ಬೇಡ ಅಂದ್ರೆ ಬಿಡ್ಬೇಕು. ಆಮೇಲೆ ಸ್ಕೂಲಿಗೆ ಅದೆಲ್ಲ ತಗೊಂಡ್ ಬರ್ಬಾರ್ದು, ಗೊತ್ತಾದಿಲ್ಲ? ಹಾ, ಗುಡ್ ಗರ್ಲ್.